ನೂರಾರು ವರ್ಷಗಳಿಂದ ನಡ್ಕೊ ಬಂದಿರೋ ಕಾಲೇಜು ಬೇಗ ಕಟ್ಟಡನ ನಿರ್ಮಾಣ ಮಾಡಿ.
ಅವ್ರ ಫಂಡಿಂಗ್ಸ್ ಎಲ್ಲ ಅಲ್ಲಿಗೇನೆ ಅವರು ಖರ್ಚು ಮಾಡ್ತಿರೋದ್ರಿಂದ ಇಲ್ಲಿಗೆ ಸಾಲಲ್ಲ ಅನಿಸುತ್ತೆ.
ಕಷ್ಟಪಟ್ಟುಕೊಂಡು ಪಾಳಿ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇಲಾಖೆ ಗಮನಕ್ಕೆ ಕೂಡ ತಂದಿದ್ದೀವಿ.
ಮಹಾರಾಣಿ ಕಾಲೇಜು ಹಲವಾರು ವರ್ಷಗಳಿಂದ ರಾಜ್ಯ ಮತ್ತು ಮೈಸೂರಿನಲ್ಲಿ ತನ್ನದೇ ಆದ ಹೆಸರನ್ನು ಗಳಿಸಿದೆ. ಕಲಾ ಮತ್ತು ವಿಜ್ಞಾನ ವಿಷಯಗಳಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ನೀಡಿ ಸಲಹಿದೆ. 1917ರಲ್ಲಿ ಮೈಸೂರಿನ ಮಹಾರಾಣಿ ಕೆಂಪರಾಜಮ್ಮಣ್ಣಿಯವರಿಂದ ಸ್ಥಾಪಿತಗೊಂಡ ಕಾಲೇಜಿಗೆ ರಾಜರ ಕಾಲದಲ್ಲೇ ಭವ್ಯ ಕಟ್ಟಡವು ನಿರ್ಮಾಣವಾಗಿ ಶತಕವನ್ನು ದಾಟಿ ಸಾಗುತ್ತಿದೆ. ಆದರೆ 2 ವರ್ಷಗಳ ಹಿಂದೆ ಮಹಾರಾಣಿ ಅವರಿಂದ ನಿರ್ಮಿಸಲಾಗಿದ್ದ ಕಟ್ಟಡ ಕುಸಿದು ಬಿದ್ದಿತು. ಅಷ್ಟೊತ್ತಿಗಾಗಲೇ ಪಕ್ಕದಲ್ಲೇ ನಿರ್ಮಾಣವಾಗಿದ್ದ ನೂತನ ಕಟ್ಟಡದಲ್ಲಿ ತರಗತಿಗಳನ್ನು ನಡೆಸಲಾರಂಭಿಸಿದ್ರು. ಇನ್ನು ಕಟ್ಟಡ ಕುಸಿತದ ಕುರಿತಾಗಿ ಸ್ಥಳೀಯ ಶಾಸಕರು, ಮಂತ್ರಿಗಳು, ಸ್ವತಃ ಮುಖ್ಯಮಂತ್ರಿಯೇ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ತಿಳಿಸ್ತೇನೆ ಎಂದಿದ್ರು. ಅದರಂತೆ ಅಧಿಕಾರಕ್ಕೆ ಬಂದ ನಂತರ ಮಂಡಿಸಿದ ಬಜೆಟ್ನಲ್ಲಿ ಮಹಾರಾಣಿ ಕಟ್ಟಡದ ಪುನರುತ್ಥಾನಕ್ಕೆ 54 ಕೋಟಿ ಅನುದಾನವನ್ನು ಅನುಮೋದನೆ ನೀಡಿದರು. ಇನ್ನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ವರ್ಷಗಳೇ ಕಳೆದರೂ ಇನ್ನೂ ಟೆಂಡರ್ ಕೂಡ ಆಗದೆ ಇರೋದು ನಿಜಕ್ಕೂ ಕೂಡ ವಿಪರ್ಯಾಸ. ಅನುಮೋದನೆ ನೀಡಿದಂತೆ ಕಾರ್ಯರೂಪಕ್ಕೆ ಬರದೇ ಇರೋದ್ರಿಂದ ಕಾಲೇಜಿನಲ್ಲಿ ಕೊಠಡಿಯ ಸಮಸ್ಯೆ ಕಂಡುಬಂದರೂ ಕಾಲೇಜಿನ ಪ್ರಾಂಶುಪಾಲರು ಪಿಜಿ ಎಂದರೆ ಸ್ನಾತಕೋತ್ತರ ಪದವಿ ಕಾಲೇಜು ಹಾಗೂ ಪದವಿ ಕಾಲೇಜಿನ ಕಟ್ಟಡಗಳಲ್ಲಿ ಯಾವ ವಿದ್ಯಾರ್ಥಿಗಳಿಗೂ ತೊಂದರೆ ಆಗದಂತೆ ತರಗತಿಗಳ ವೇಳಾಪಟ್ಟಿಯನ್ನು ಮಾಡಿ ಉತ್ತಮವಾಗಿ ನಿರ್ವಹಿಸಲು ಪಾಳಿಯ ರೀತಿಯಲ್ಲಿ ತರಗತಿಗಳನ್ನು ತೆಗೆದುಕೊಳ್ಳಲು ಶಿಕ್ಷಕರಿಗೆ ಸೂಚನೆಯನ್ನು ನೀಡಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ತೊಂದರೆ ಆಗದಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಎರಡು ಪಾಳಿ ಅಂತಲ್ಲ, ಪಾಳಿ ಅಂದರೆ ಕೆಲವು ಸ್ಟೂಡೆಂಟ್ಸ್ಗಳಿಗೆ ಬೆಳಿಗ್ಗೆ ಇರ್ತವೆ, ಇನ್ನು ಕೆಲವು ಸ್ಟೂಡೆಂಟ್ಸ್ಗಳಿಗೆ ಮಧ್ಯಾಹ್ನ ನಂತರ ನಾವು ಥಿಯರಿ ಕ್ಲಾಸ್ ಮಾಡ್ತೇವೆ. ಆ ಥಿಯರಿ ಮಧ್ಯಾಹ್ನ ನಂತರ ಇದ್ದವರಿಗೆ ಬೆಳಿಗ್ಗೆ ಲ್ಯಾಬ್ ಇರ್ತವೆ. ಇನ್ನು ಕೆಲವು ಏನಂದರೆ PG ನಮ್ಮಲ್ಲಿ ಸ್ನಾತಕೋತ್ತರ ವಿಭಾಗದ ಲ್ಯಾಬ್ಗಳಿರ್ತವೆ, ತರಗತಿಗಳಿರ್ತವೆ, ಮತ್ತು ಸ್ನಾತಕ ವಿಭಾಗದ ತರಗತಿಗಳಿರ್ತವೆ. ಅವರಿಗೆ ರಜೆ ಇದ್ದಾಗ ಇವ್ರಿಗೆ ಕ್ಲಾಸ್ಗಳನ್ನು ಅಲ್ಲಿ ಇಲ್ಲಿ ಎಕ್ಸ್ಚೇಂಜ್ ಮಾಡಿಕೊಂಡು ಲ್ಯಾಬ್ಗಳನ್ನು ಕ್ಲಾಸ್ಗಳನ್ನು ಎಂಗೇಜ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಎಲ್ಲ ತರಗತಿಗಳನ್ನು ತೆಗೆದುಕೊಳ್ಳುವಂಥ ಕ್ರಮ ತಗೊಂಡಿದ್ದೀವಿ. ಆ ಥರ ಪಾಳಿ ಇರೋದು. ಮತ್ತು ಒಂದಷ್ಟು ಸೈನ್ಸು ಅಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಅವರು ಮಧ್ಯಾಹ್ನ ಮುಗಿಯುತ್ತದೆ. ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಮಧ್ಯದಲ್ಲಿ ಬೆಳಿಗ್ಗೆ ಲ್ಯಾಬ್ ಇರ್ತದೆ, ಮಧ್ಯಾಹ್ನ ಸಂಜೆ 5 ಗಂಟೆವರೆಗೆ ಥಿಯರಿ ಕ್ಲಾಸ್ಗಳಿರ್ತವೆ. ಸೊ ಈ ಥರ ಪಾಳೆ ನಮ್ಮ ವ್ಯವಸ್ಥೆಗಳನ್ನು ಟೈಮ್ ಟೇಬಲ್ ಮತ್ತು ವಿದ್ಯಾರ್ಥಿಗಳನ್ನು ನೋಡಿಕೊಂಡು, ವಿದ್ಯಾರ್ಥಿಗಳ ಸ್ಟ್ರೆಂತ್ಗಳನ್ನು ನೋಡಿಕೊಂಡು, ಸಂಖ್ಯೆಗಳ ಅನುಗುಣವಾಗಿ ನಮ್ಮ ಕಾಲೇಜಿನಲ್ಲಿರುವಂಥ ಎಲ್ಲ ರೂಮ್ಗಳು, ಲ್ಯಾಬ್ಗಳು ಮತ್ತು ಎಲ್ಲ ಫೆಸಿಲಿಟಿಗಳನ್ನು ನೋಡಿಕೊಂಡು ನಾವು ವೇಳಾಪಟ್ಟಿಗಳನ್ನು ತಯಾರಿಸಿಕೊಂಡು ವಿದ್ಯಾರ್ಥಿಗಳು ಯಾವ ರೀತಿಯ ತೊಂದರೆ ಆಗದಂಗೆ ಎಲ್ಲ ತರಗತಿಗಳು ಕೂಡ ನಡೀತಾ ಇದೆ. ವಿದ್ಯಾರ್ಥಿಗಳಿಗೆ ಯಾವ ವಿದ್ಯಾರ್ಥಿಗಳನ್ನ ಕೇಳಿಕೊಂಡು ಅವರಿಗೆ ಯಾವುದೇ ಥರ ತೊಂದರೆ ಆಗದ ರೀತಿಯಲ್ಲಿ ನಾವು ತರಗತಿಗಳನ್ನು ತಗೊಳ್ತಾ ಇದ್ದೇವೆ. ನಮ್ಮ ಕಾಲೇಜಿನಲ್ಲಿ 100ಕ್ಕೂ 100ರಷ್ಟು ಕಾಯಂ ಪ್ರಾಧ್ಯಾಪಕರಿರ್ತಾರೆ, ಅದರ 120ರಷ್ಟು ಅತಿಥಿ ಉಪನ್ಯಾಸಕರಿರ್ತಾರೆ. ಎಲ್ಲರೂ ಕೂಡ ತಮ್ಮ ಕರ್ತವ್ಯವನ್ನು ಕರೆಕ್ಟಾಗಿ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ವಿದ್ಯಾರ್ಥಿಗಳು ಯಾವ ರೀತಿಯ ತೊಂದರೆಗಳು ಇಲ್ಲಿ ತನಕ ಆಗಲಿಲ್ಲ, ಅದನ್ನೆಲ್ಲವನ್ನು ನೋಡ್ಕೊಂಡು ಹೋಗ್ತಾ ಇದ್ದೇವೆ. ಸೊ ಬಿಲ್ಡಿಂಗ್ಗಳು ಬಿದ್ದು ಹೋದದನ್ನು ಸರ್ಕಾರದ ಮಟ್ಟಕ್ಕೆ ತಂದಿದ್ದೇವೆ. ಸರ್ಕಾರ ಅದರೆಲ್ಲ ಕ್ರಮಗಳನ್ನು ಕೈಗೊಂಡಿದೆ. ಬಿಲ್ಡಿಂಗ್ ಬಿದ್ದಾಗ ಅದನ್ನು ಸರ್ಕಾರದ ಗಮನಕ್ಕೆ ತಂದಾಗ ಸರ್ಕಾರ ತಕ್ಷಣ ಸ್ಪಂದಿಸಿ ಸರ್ಕಾರದ ಮಟ್ಟದಲ್ಲಿ ಏನೇನು ಕ್ರಮ ಕೈಗೊಳ್ಳಬೇಕು ಅದನ್ನೆಲ್ಲ ಕೈಗೊಂಡ ನಂತರ ಕಳೆದ ವರ್ಷ ಅಂದರೆ ಇದರಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉನ್ನತ ಶಿಕ್ಷಣ ಸಚಿವರುಗಳು ಮತ್ತು ಇತರ ಸಚಿವರು, ಉಸ್ತುವಾರಿ ಸಚಿವರುಗಳೆಲ್ಲರೂ ಕಾಲೇಜಿಗೆ ಭೇಟಿ ನೀಡಿ ಬಿದ್ದ ಬಿಲ್ಡಿಂಗನ ಪೋರ್ಷನ್ಗಳನ್ನೆಲ್ಲ ಅವನ್ನು ನೋಡಿಕೊಂಡು ಅದಕ್ಕೆ ತಕ್ಷಣವಾಗಿ ಅವರು ಇಲ್ಲೇ ಸ್ಥಳದಲ್ಲೇ ಇದಕ್ಕೆ ಏನೇನು ಬೇಕು ಅದಕ್ಕೆಲ್ಲ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಡ್ತೇನೆ ಅಂತ ಅವರು ಮೌಖಿಕವಾಗಿ ಮುಖ್ಯಮಂತ್ರಿಗಳು ಎಲ್ಲರ ಎದುರುಗಡೆ ಹೇಳಿದರು. ಅದೇ ರೀತಿಯಾಗಿ ಈಗ ಮೊನ್ನೆ ಮಾರ್ಚಲ್ಲಿ ಉನ್ನತ ಶಿಕ್ಷಣ ಇಲಾಖೆಯಿಂದ ಮಾರ್ಚ್ 2024ರ ಉನ್ನತ ಶಿಕ್ಷಣ ಇಲಾಖೆಯಿಂದ ನಮ್ಮ ಕಾಲೇಜಿಗೆ 54 ಕೋಟಿ ರೂಪಾಯಿ ಅದನ್ನು ರೆನೋವೇಷನ್ ಮತ್ತು ಬಿಲ್ಡಿಂಗ್ ವರ್ಕ್ ಮತ್ತು ನಮಗೆ ಹಾಸ್ಟೆಲ್ ಕಟ್ಟಡಕ್ಕೆ ಎರಡು ಕಾಲೇಜು, ಕಲಾ ಕಾಲೇಜು ಮತ್ತು ನಮ್ಮ ವಿಜ್ಞಾನ ಕಾಲೇಜು ಎರಡೂ ಸೇರಿ 116 ಕೋಟಿ ರೂಪಾಯಿಗೆ ಆಡಳಿತಾತ್ಮಕ ಅನುಮೋದನೆ ಬಂದಿದೆ. ಸೊ ಅದಕ್ಕೆ ಈಗ ಎಲೆಕ್ಷನ್ ಚುನಾವಣೆಯ ನೀತಿ ಸಂಹಿತೆ ಇರುವುದರಿಂದ ಅದನ್ನು ಇಷ್ಟರವರೆಗೆ ಪ್ರಾರಂಭ ಆಗಲಿಲ್ಲ. ಇದು ಇಲಾಖೆ ಕೂಡ ಇದು ಗಮನಕ್ಕೆ ತಗೊಂಡಿದೆ. ಅದರ ಎಲ್ಲ ಇದು ಅಧಿಕಾರಿಗಳು ಆಗಿಂದಾಗೆ ಕಾಲೇಜಿಗೆ ಭೇಟಿ ನೀಡಿಕೊಂಡು ಅದರ ಏನೇನು ಕ್ರಮಗಳಿದೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಮಣ್ಣಿನ ಪರೀಕ್ಷೆ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಇವಿಷ್ಟು ಘಟನೆಗಳು ನಮ್ಮ ಕಾಲೇಜಿನಲ್ಲಿ ಆಗಿದೆ ಈ ಬಿಲ್ಡಿಂಗ್ಗೆ ಸಂಬಂಧಪಟ್ಟಂಗೆ. ಮಾನ್ಯ ಶಾಸಕರು ಕೂಡ ಅತ್ಯಂತ ಮುತುವರ್ಜಿಯಿಂದ ಇದರ ಬಗ್ಗೆ ಕಾಳಜಿಯನ್ನು ವಹಿಸಿದ್ದಾರೆ. ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಸಣ್ಣ ಪುಟ್ಟ ತೊಂದರೆಗಳು ಇರ್ಬೋದು, ಇಂತಲಿಲ್ಲ. ಅದನ್ನೆಲ್ಲ ನಾನು ನಿಭಾಯಿಸ್ಕೊಂಡು ಅವರಿಗೆ ಅವರ ರೆಗ್ಯುಲರ್ ಲ್ಯಾಬ್ ಇರ್ಬೋದು, ರೆಗ್ಯುಲರ್ ತರಗತಿಗಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ಕ್ರಮ ವಹಿಸ್ಕೊಂಡು ತರಗತಿಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಬೇಡಿಕೆಗಳಂದರೆ ನಮಗೆ ಈಗ ಮೊತ್ತ ಮೊದಲನೇದಾಗಿ ಇರುವುದು ಅದೇ ಬೇಡಿಕೆಗಳು, ಬಿಲ್ಡಿಂಗನ್ನು ಆದಷ್ಟು ಬೇಗ ಪ್ರಾರಂಭ ಮಾಡಿ ವಿದ್ಯಾರ್ಥಿಗಳ ಅನುಕೂಲ ಆಗುವ ರೀತಿಯಲ್ಲಿ ಮಾಡಿ ಅಂತೇಳಿ. ನಮ್ಮ ಇನ್ನೂ ಸ್ಟ್ರೆಂತು, ನಮ್ಮ ಬೇಡಿಕೆಗಳು ತುಂಬ ಜಾಸ್ತಿ ಇದೆ ಕಾಲೇಜಿಗೆ. ಬೇಡಿಕೆಗಳು ಜಾಸ್ತಿ ಇದ್ದ ಕಾರಣ ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಪ್ರವೇಶವನ್ನು ಕೊಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ನಮ್ಮ ಇತಿಮಿತಿಗಳನ್ನ ನೋಡಿಕೊಂಡು ನಾವು ಅವರಿಗೆ ಅಡ್ಮಿಷನನ್ನು ಕೊಡಬೇಕಾಗತ್ತೆ. ಸೊ ಆದ್ದರಿಂದ ಇನ್ನು ಮುಂದಕ್ಕೆ ನಮಗೆ ಸ್ಥಳಾವಕಾಶ ಬಿಲ್ಡಿಂಗ್ಗಳು ಬಂದಾಗ ನಮ್ಮ ಕಾಲೇಜು ಒಂದು ಉನ್ನತ ಶಿಕ್ಷಣಕ್ಕೆ ಒಂದು ಒಳ್ಳೆಯ ಸ್ಥಳ ಅಂತೇಳಿ ನಮಗೆ ಅನ್ನಿಸ್ಬೋದು. ಅದಕ್ಕೆ ಎಲ್ಲ ಬದಲಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಎಲ್ಲ ಲ್ಯಾಬನ್ನು ಪಾಳ್ಯ ಥರ ಇದರಲ್ಲೂ ಮಾಡ್ಕೊಳ್ತೀವಿ. PG ಸ್ನಾತಕ ಥರ ನಮ್ಮಲ್ಲಿ ರಸಾಯನಶಾಸ್ತ್ರ, ಈಗ ರಸಾಯನಶಾಸ್ತ್ರ ಅದ ಪ್ರಯೋಗಾಲಯನೇ ಮೊದಲನೇಯಾಗಿ ಬಿದ್ದೋದ್ದು. ಅದಕ್ಕೆ ನಾವು ರಸಾಯನಶಾಸ್ತ್ರದ ಸ್ನಾತಕೋತ್ತರ ವಿಭಾಗದ ತರಗತಿಗಳಿವೆ, ಲ್ಯಾಬ್ ಇದೆ. ಆ ಲ್ಯಾಬ್ನಲ್ಲೇ ನಾವು ತರಗತಿಗಳನ್ನು ಅವರಿಗೆ ಎಕ್ಸಾಮ್ ಟೈಮ್ ಇರುವಾಗ ಅಥವಾ ಅವರಿಗೆ ಫ್ರೀ ಇರುವ ಟೈಮನ್ನು ನೋಡಿಕೊಂಡು ನಮ್ಮ ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ಲ್ಯಾಬ್ ಮಾಡ್ತಾಯಿದ್ದಾರೆ. ಸೊ ಆದ್ದರಿಂದ ವಿದ್ಯಾರ್ಥಿಗಳು ಯಾವುದೇ ಥರದ ಲ್ಯಾಬಿಂದ ವಂಚಿತರಾಗುವ ರೀತಿಯಲ್ಲಿ ಆಗಲಿಲ್ಲ ಇಲ್ಲಿ ತನಕ. ಆದಷ್ಟು ನಾವು ಎಲ್ಲ ಕ್ಲಾಸ್ಗಳನ್ನು ತಗೊಂಡಿದ್ದೀವಿ. ಮತ್ತು ಇನ್ನೊಂದು ಝುವಾಲಜಿ ಲ್ಯಾಬ್ ಇದೆ. ಝುವಾಲಜಿ ಪ್ರಾಣಿಶಾಸ್ತ್ರ ವಿಭಾಗ ಕೂಡ ಬಿಟ್ಟಿದೆ. ಅದಕ್ಕೆ ಅವರಿಗೆ ಬದಲಿ ಲ್ಯಾಬ್ ವ್ಯವಸ್ಥೆ ಆಗಿದೆ, ಅದೇನು ತೊಂದರೆ ಇಲ್ಲ. ಅಲ್ಲಿ ಬದಲಿ ಲ್ಯಾಬ್ಗಳಲ್ಲಿ ಎಲ್ಲ ತರಗತಿಗಳು ತಗೊಳ್ತಾರೆ. ಬಾಟ್ನಿ ಲ್ಯಾಬ್ನಲ್ಲಿ ಕೂಡ ಎಲ್ಲ ತರಗತಿಗಳು, ಲ್ಯಾಬ್ಗಳು ಎಲ್ಲವೂ ನಡೀತಾ ಇದೆ.
ಹಾಗಿದ್ರೆ ಯಾವ
ಕಾಲೇಜಿನಲ್ಲಿ ಯಾವುದೇ ರೀತಿಯ ಈ ಬಿಲ್ಡಿಂಗ್ನ ಇದರಿಂದಾಗಿ ದೈನಂದಿನ ಚಟುವಟಿಕೆಗಳು, ಲ್ಯಾಬ್ಗಳು, ತರಗತಿಗಳು ಇವು ಯಾವುದು ಕೂಡ ನಿಂತಿಲ್ಲ. ಕಷ್ಟಪಟ್ಟುಕೊಂಡು ಪಾಳಿ ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಇಲಾಖೆ ಗಮನಕ್ಕೆ ಕೂಡ ತಂದಿದ್ದೀವಿ. ವಿದ್ಯಾರ್ಥಿಗಳು ಯಾವ ರೀತಿಯ ತೊಂದರೆ ಆಗದಂಗೆ ನಾವೆಲ್ಲ ಅಧ್ಯಾಪಕರುಗಳು ಎಲ್ಲರೂ ಅದನ್ನು ಮುತುವರ್ಜಿಯಿಂದ ಕಾಲೇಜಿಯಿಂದ ಕೆಲಸ ಮಾಡ್ತಾಯಿದ್ದೀವಿ.
ಅದೇನೇ ಆದರೂ ಇದೀಗ ಪ್ರವೇಶಾತಿಗಳು ಆರಂಭವಾಗಿರುವುದರಿಂದ ಪ್ರತಿಷ್ಠಿತ ಕಾಲೇಜಿಗೆ ವಿದ್ಯಾರ್ಥಿನಿಯರು ಹೆಚ್ಚಾಗಿ ದಾಖಲಾಗೋದ್ರಿಂದ ಸದ್ಯ ಪದವಿಯಲ್ಲಿರುವ 3000 ವಿದ್ಯಾರ್ಥಿಗಳು ಹಾಗೂ ಸ್ನಾತಕೋತ್ತರ ಪದವಿಯಲ್ಲಿ 500 ವಿದ್ಯಾರ್ಥಿಗಳು ಇದ್ದು, ಈ ವರ್ಷದ ದಾಖಲಾತಿಯ ನಂತರ ಇನ್ನೂ ಹೆಚ್ಚಿನ ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸಕ್ಕಾಗಿ ಬರುವ ಸಾಧ್ಯತೆ ಇದೆ. ಕಟ್ಟಡದ ಕೊರತೆ ಕಾಡುವ ಸಾಧ್ಯತೆ ಕೂಡ ಇದ್ದು, ಆದ್ದರಿಂದ ಸರ್ಕಾರ ಇತ್ತ ಗಮನ ಕೊಟ್ಟು ಕಾಲೇಜಿನ ಕಟ್ಟಡವನ್ನು ದುರಸ್ತಿಗೊಳಿಸಿ ಉತ್ತಮ ವಿದ್ಯಾರ್ಜನೆಗೆ ಅವಕಾಶ ಮಾಡಿಕೊಡಬೇಕು ಎಂದು ವಿದ್ಯಾರ್ಥಿನಿಯರು ಮನವಿ ಮಾಡಿದ್ದಾರೆ.
ನನ್ನ ಹೆಸರು ನಿಧಿ. ನಾನು ಫಸ್ಟ್ ಇಯರ್ BScಲಿ ಓದ್ತಿದ್ದೀನಿ.
ಲ್ಯಾಬೇ ಬಿದ್ದಿರೋದ್ರಿಂದ ಏನೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಲ್ಯಾಬಿಗೆ ಸಂಬಂಧಪಟ್ಟಂಗೆ?
ಲ್ಯಾಬ್ ಇದ್ದಿರೋದ್ರಿಂದ ನನ್ನ ಡಿಪಾರ್ಟ್ಮೆಂಟ್ಗೇನು ಪ್ರಾಬ್ಲಮ್ ಆಗ್ತಿಲ್ಲ. ಮೊದಲು ಇದ್ದವ್ರದ್ದು ಲ್ಯಾಬಲ್ಲಿ ಇದ್ದಿದ್ದರಿಂದ ನ್ಯೂ ಬಿಲ್ಡಿಂಗಿಂದ ಅದು ಬ್ಯಾಲೆನ್ಸ್ ಆಗಿದೆ. ಸೊ ನೋ worries.
ಅಂದ್ರೆ PG Lab ಜೊತೆಗೇನೆ ನಿಮ್ಮ ಲ್ಯಾಬನ್ನ ಕೂಡ ಇದು ಮಾಡ್ತಿದ್ದಾರೆ. ಅಂದ್ರೆ
ಇಲ್ಲ ಇಲ್ಲ, ಹಾಗಿಲ್ಲ. ನಮಗೆ ಸಪ್ರೇಟ್ ಲ್ಯಾಬು, PGಗೆ ಒಂದು ಬಿಲ್ಡಿಂಗ್ ಇದೆ.
ಅದೇ PG ನಿಮ್ಮದೇ ಸಪ್ರೇಟ್ ಲ್ಯಾಬ್ ಇದೆ, PGಗೆ ಬೇರೆ. ಈಗ ಸರ್ಕಾರ 2 ವರ್ಷದಿಂದ ಇದ್ರ ಕಡೆ ಗಮನ ಕೊಟ್ಟಿಲ್ಲ, 2 ವರ್ಷ ಆಗಿದೆ ಬಿದ್ದು. ಇದ್ರ ಬಗ್ಗೆ ಏನು ಹೇಳಿ?
ಬಿದ್ದಿದೆ, ಅವರು ಮಾಡಬೇಕಿತ್ತು, ಮಾಡಿಲ್ಲ. ಬಟ್ ಇವಾಗ ಡೆಮಾಲಿಷ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ.
ಎಲ್ಲ ಒಂದ್ ಕಡೆ ಶಕ್ತಿ ಪಂಚ ಯೋಜನೆಗಳಿಂದ ಇದನ್ನೆಲ್ಲ ಮರೀತಿದ್ಯಾ ಸರ್ಕಾರ ಅಂತ? ಪಂಚ ಗ್ಯಾರಂಟಿ ಯೋಜನೆ
ಇರ್ಬೋದು, ಯಾಕೆ ಅಂದರೆ ಅಲ್ಲಿಗೇ ಅವರು ಎಲ್ಲ ಅವ್ರ ಫಂಡಿಂಗ್ಸ್ ಎಲ್ಲ ಅಲ್ಲಿಗೇ ಅವರು ಖರ್ಚು ಮಾಡ್ತಿರೋದ್ರಿಂದ ಇಲ್ಲಿಗೆ ಸಾಲಲ್ಲ ಅನಿಸುತ್ತೆ. ಬಟ್ ಅವ್ರು ಮಾಡಬೇಕಾಗಿರೋದು ಅವ್ರ ಕರ್ತವ್ಯ, ಮಾಡಬೇಕು.
2 ವರ್ಷದಿಂದ ವಿದ್ಯಾರ್ಥಿಗಳ ಕಡೆ ಗಮನ ಕೊಡ್ತಾ ಇಲ್ಲ. ಅದು ಪ್ರತಿಷ್ಠಿತ ಕಾಲೇಜು, ರಾಜರ ವಂಶಸ್ಥರ ಅವಾಗ್ನಿಂದ ಇದೆ.
ಹ್ಞೂ
ಆದ್ರೂ ಈ ತರ ಗಮನ ಕೊಡದೆ ಇರೋದ್ರ ಬಗ್ಗೆ ಏನ್ ಹೇಳ್ತೀರಾ?
ಹ್ಞೂ ಹ್ಞೂ ನಾವು ಕೇಳಬೇಕು, ನಾವು ಸ್ಟೂಡೆಂಟ್ಸ್ ಎಲ್ಲ ಒಂದು ಗ್ರೂಪ್ ಮಾಡಿ ಅದಕ್ಕೆ ವಾಯ್ಸ್ ರೇಸ್ ಮಾಡಿ ಕೇಳಬೇಕು, ಅದು ನಮ್ಮದು ಅಧಿಕಾರ. ಸೊ ನಾವು ಕೇಳಲಿಲ್ಲ ಅಂದರೆ ಅವ್ರು ಮಾಡೋದಿಲ್ಲ. ಸೊ ನಾವು ನಮ್ಮ ಕಡೆಯಿಂದ ಆದಷ್ಟು ಟ್ರೈ ಮಾಡಬೇಕು ಅದನ್ನೆಲ್ಲ ಸರಿ ಮಾಡಿಸ್ಕೊಳ್ಳೋಕ್ಕೆ.
ನನ್ನ ಹೆಸರು ಅಮೃತ ವರ್ಷಿಣಿ SP ಅಂತ. ಫಸ್ಟ್ ಇಯರ್ MSc microbiology ಓದ್ತಾ ಇದ್ದೀನಿ.
ಕಟ್ಟಡ ಬಿದ್ದು ಲ್ಯಾಬ್ ಇಲ್ದಂಗಾಯ್ತು, ನಿಮ್ಗೆ ಯಾವೆಲ್ಲ ತೊಂದರೆಗಳಾಯ್ತು?
ಲ್ಯಾಬ್ ಬಿದ್ದಾಗ ತಕ್ಷಣ ಏನು ತೊಂದರೆಗಳು ಯಾವ ಥರ ಆಯಿತು ಅಂದರೆ, ಲ್ಯಾಬ್ ಎಲ್ಲ ಶಿಫ್ಟ್ ಆಯಿತು ಬೇರೆ ಕಡೆ, ಆಲ್ಟರ್ನೇಟಿವ್ ಶಿಫ್ಟ್ ಮಾಡಿದ್ರು. ಅಲ್ಲಿಂದ ಲ್ಯಾಬ್ಸು ಕಂಟಿನ್ಯೂ ಆಯಿತು. ಲ್ಯಾಬ್ಸ್ಗೇನು ತೊಂದರೆ ಆಗಿಲ್ಲ. As usual class time table ನಮಗೆ ಯಾವ ಥರ ಇತ್ತು ಆ ಥರ ನಡೀತಾ ಇದೆ.
ಎರಡು ಪಾಳಿಯಲ್ಲಿ ಅಂದರೆ ಎರಡು ಶಿಫ್ಟ್ ಥರ ಕ್ಲಾಸಸ್ಸನ್ನು, ಅಂದರೆ PG ಅವ್ರನ್ನ ಮತ್ತು ನಿಮ್ಮನ್ನ ಕಂಬೈನ್ ಮಾಡಿ, ಅಂದರೆ ಕಂಬೈನ್ ಅನ್ನೋದಕ್ಕಿಂತ ಅವರಿಗೆ ಇಲ್ಲದೆ ಇರೋ ಟೈಮಲ್ಲಿ ನಿಮಗೆ, ನಿಮ್ಗೆ ಇಲ್ಲದೆ ಇರೋ ಟೈಮಲ್ಲಿ ಅವ್ರಿಗೆ ತಗೊತಿದ್ದಾರೆ. ಅದರಿಂದ ನಿಮಗೆ ಕ್ಲಾಸಸ್ಗೆ ಏನೋ ತೊಂದರೆ ಆಗ್ತದೆ?
ಅಂದರೆ ಸರ್, ಇಲ್ಲಿ PG building ಮತ್ತು UG building complete separate ಇದೆ, ಎರಡೂ ಮಿಕ್ಸ್ ಮಾಡಿಲ್ಲ. ಆಗ ನಮ್ಮದು PGಲಿ 7 departments, 7 departments separate building ಇದೆ, UG ಜೊತೆ ಮಿಕ್ಸ್ ಆಗಿಲ್ಲ ಸರ್.
7 PG labs ಬೇರೆ ಇದೆ ಮತ್ತು 7 UG labs ಬೇರೆ ಇದೆ.
ಹಾಂ, UG ತುಂಬ ಸಬ್ಜೆಕ್ಟ್ಸ್ ಇದೆ. MScಲಿ ನಮಗೆ 7 ಸಬ್ಜೆಕ್ಟ್ ಅಷ್ಟೇ ಇರೋದು, ಅದು ಸಪ್ರೇಟ್ ಇದೆ ಸರ್.
ಲ್ಯಾಬ್
UGನೇ ಸಪ್ರೇಟ್ ಲ್ಯಾಬ್ಸು, PGನೇ ಸಪ್ರೇಟ್ ಲ್ಯಾಬ್ಸ್ ನಡೀತಾ ಇದೆ.
ಅಂದರೆ UG students PG ಲ್ಯಾಬ್ಗೆ ಹೋಗಿ ಲರ್ನ್ ಮಾಡಲ್ಲ.
ರನ್ ಮಾಡ್ತಾ ಇಲ್ಲ, ಅವ್ರಿಗೆ ಸಪ್ರೇಟ್ ಲ್ಯಾಬೊರೇಟರಿಗಳಿದೆ.
ಯಾವ ಸರ್ಕಾರಕ್ಕೆ ಏನು ಹೇಳ್ತೀರಾ ನಿಮ್ಮ ಕಾಲೇಜ್ ಪರವಾಗಿ?
ಇದು ನೂರಾರು ವರ್ಷಗಳಿಂದ ನಡ್ಕೊ ಬಂದಿರೋ ಕಾಲೇಜು. ಬೇಗ ಕಟ್ಟಡನ ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳು ಹೆಚ್ಚು ಪ್ರವೇಶಾತಿ ಪಡೆದು ಅವ್ರಿಗೆ ಹೆಲ್ಪ್ ಮಾಡಲಿ ಅಂತ ಕೇಳ್ತೀನಿ.
ಸಾಕಷ್ಟು ವಿದ್ಯಾರ್ಥಿನಿಯರು ಇಲ್ಲಿಗೆ ವಿದ್ಯೆ ಕಲಿಯೋದಕ್ಕೆ ಅಂತ ಬರ್ತಾರೆ, ಅವರಿಗೆಲ್ಲ ತೊಂದರೆ ಆಗ್ತಿದ್ಯಾ ಅಂತ ಕಟ್ಟಡ ಇಲ್ದೇನೆ?
ಬರ್ತಾ ಇದೆ. ಈಗ ಕಟ್ಟಡ ಇಲ್ಲದೆ ಸದ್ಯಕ್ಕೆ ತೊಂದರೆ ಆಗ್ತಿಲ್ಲ, ಯಾಕಂದರೆ ಇದು ಬಿದ್ದ ಟೈಮಲ್ಲಿ ನಮಗೆ ನ್ಯೂ ಬಿಲ್ಡಿಂಗ್ ಆಲ್ರೆಡಿ ಸ್ವಲ್ಪ ಆಗಿತ್ತು, ಅದರಿಂದ ಮ್ಯಾನೇಜ್ ಆಯಿತು, ಆವಾಗೇನೂ ತೊಂದರೆ ಆಗಿಲ್ಲ. ಈಗ ಮುಂದೆ ಪ್ರವೇಶಾತಿ ಪಡೆಯೋ ವಿದ್ಯಾರ್ಥಿಗಳಿಗೆ ಇನ್ನೊಂದು ಸ್ವಲ್ಪ ಕಟ್ಟಡನ ನಿರ್ಮಾಣ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ.
ಇದೀಗ ಕಟ್ಟಡ ಡ್ಯಾಮೇಜ್ ಆಗಿರೋದ್ರಿಂದ ಈ ಕಡೆ ಸ್ಟೂಡೆಂಟ್ಸ್ನ ಬಿಡದೇ ಇರುವಂಥ ಕ್ರಮಗಳನ್ನೇನಾದರೂ ಕೈಗೊಂಡಿದ್ದಾರೆ, ಇಲ್ಲ ಸ್ಟೂಡೆಂಟ್ಸ್ ಎಲ್ಲ ಕಡೆ ತಿರುಗಾಡ್ಕೊಂಡಿದ್ದಾರಾ ಹೇಗೆ?
ಇಲ್ಲ ಸರ್, ನಮ್ಮದು ಇದು ಕಲಾ ಬಿಲ್ಡಿಂಗ್ ಏನೂ ತೊಂದರೆ ಆಗಿಲ್ಲ. ಒಳಗಡೆ ನಮ್ಮದು ಅಲ್ಲಿ ಮಂಟಪದ ಹತ್ರ ಕಲಾ ಮಂಟಪ ಇದೆ ಒಳಗಡೆ, ಅಲ್ಲಿ ನಮಗೆ ಹಾಕಿದ್ದಾರೆ, ಅಲ್ಲಿ ಹೋಗೋಗಿಲ್ಲ ಅಂತ ಅಲ್ಲಿಗೆ ರೆಸ್ಟ್ರಿಕ್ಷನ್ ಹಾಕಿದ್ದಾರೆ. ಅಲ್ಲಿ ಬಿದ್ದಿರೋ ಜಾಗಕ್ಕೆ ನಾವು ಯಾರೂ ಹೋಗ್ತಾ ಇಲ್ಲ ಸರ್.
ಕಾಲೇಜಿನಿಂದ ಕಟ್ಟುನಿಟ್ಟಿನ ಕ್ರಮ ತಗೊಂಡಿದ್ದಾರೆ.
ತಗೊಂಡಿದ್ದಾರೆ, ಆ ಕಡೆ ಹೋಗಬೇಡಿ, ಬಿಲ್ಡಿಂಗ್ ಬಿದ್ದರೆ ಕಷ್ಟ, ನಿಮ್ಗೇನಾದರೂ ತೊಂದರೆ ಆಗ್ಬೋದು, ಆ ಕಡೆ ಹೋಗಬೇಡಿ ಅಂತ ಅಲ್ಲಿ ಲೈನ್ ಇದು ಕಟ್ಟಿದ್ದಾರೆ, ಹಗ್ಗ ಎಲ್ಲ ಹೋಗಬಾರ್ದು ಅಂತ.
ಅಂದರೆ ವಿದ್ಯಾರ್ಥಿನಿಯರಿಗೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಯಾವುದೇ ತೊಂದರೆಗಳಾಗ್ತಿಲ್ಲ.
ತೊಂದರೆಗಳಾಗ್ತಾ ಇಲ್ಲ ಸರ್, ಎಲ್ಲ ನೀಟಾಗಿ ಮಾಡ್ತಾ ಇದ್ದಾರೆ. ಆ್ಯಸ್ ಯೂಶುವಲ್ ನಮ್ಮ ಟೈಮ್ ಟೇಬಲ್ ಹೇಗಿತ್ತು ಅದ್ರ ಪ್ರಕಾರನೇ ತರಗತಿಗಳಾಗಲಿ ಲ್ಯಾಬೊರೇಟರಿ ಆಗಲಿ ನಡೀತಾ ಇದೆ.
ಒಟ್ಟಾರೆ ಪರಂಪರೆಗೆ ಹೆಸರಾಗಿರುವ ಮೈಸೂರಿನ ಹೆಸರಾಂತ ಹಳೆಯ ಪಾರಂಪರಿಕ ಕಟ್ಟಡಗಳ ಸೂಕ್ತ ನಿರ್ವಹಣೆಯನ್ನು ಮೈಸೂರು ಜಿಲ್ಲಾಡಳಿತ ಹಾಗೂ ರಾಜ್ಯ ಸರ್ಕಾರ ಮಾಡಬೇಕು ಎನ್ನುವುದು ಆಂದೋಲನದ ಕಳಕಳಿ.